Audio Jungle.
Hi, hello, ನಮಸ್ತೆ ಗೆಳೆಯರೇ, ಬೆಂಗಳೂರು ಒನ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ ಬೆಂಗಳೂರು ಭಾರತ ಸರ್ಕಾರದಿಂದ ಅಂಗೀಕೃತಗೊಂಡಿದೆ. ಪ್ರಥಮ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಆಮಂತ್ರಣ ಪತ್ರಿಕೆ. ಸ್ಥಳ: ಆರ್ಟ್ ಆಫ್ ಲಿವಿಂಗ್, ಶ್ರೀ ರವಿಶಂಕರ್ ಗುರೂಜಿ ಆಶ್ರಮ, ಕನಕಪುರ ರಸ್ತೆ, ಬೆಂಗಳೂರು. ಇವರಿಂದ ರಾಜ್ಯಾಧ್ಯಕ್ಷರು ಹಾಗೂ ರಾಜ್ಯ ಪದಾಧಿಕಾರಿಗಳು, ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ ಬೆಂಗಳೂರು. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ಎಂಟು ಸೊನ್ನೆ ನಾಲ್ಕು ಎರಡು ಒಂದು ಮೂರು ಸೊನ್ನೆ ಆರು ಮತ್ತು ಒಂಬತ್ತು ಎಂಟು ನಾಲ್ಕು ಐದು ಏಳು ಮೂರು ಸೊನ್ನೆ ಎಂಟು ಒಂಬತ್ತು ಎರಡು. ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ ಬೆಂಗಳೂರು, ಶ್ರೀ ರವಿಶಂಕರ್ ಗುರೂಜಿ ಇವರ ದಿವ್ಯ ಸಾನ್ನಿಧ್ಯ. ಅಧ್ಯಕ್ಷತೆ ಡಾಕ್ಟರ್ ಎಂ ಬಿ ಅನಂತಮೂರ್ತಿ, ಸಂಸ್ಥಾಪಕ ಹಾಗೂ ರಾಷ್ಟ್ರೀಯ ಅಧ್ಯಕ್ಷರು, ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ ಬೆಂಗಳೂರು. ಮುಖ್ಯ ಅತಿಥಿಗಳು ಡಾಕ್ಟರ್ ಬಿ ಎನ್ ಮಹೇಶ್ ಕುಮಾರ್, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ ಬೆಂಗಳೂರು. ಶ್ರೀ ಬಿ ಎನ್ ಯೋಗೇಶ್, ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ. ಶ್ರೀ ಎಸ್ ರಾಜಶೇಖರ್, ರಾಷ್ಟ್ರೀಯ ಖಜಾಂಚಿ, ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ ಬೆಂಗಳೂರು. ಶ್ರೀ ಶ್ರೀ ಹರ್ಷ ಮುತಾಲಿಕ್, ರಾಷ್ಟ್ರೀಯ ಸಂಸ್ಥೆಯ ಸ್ಪೀಕರ್, ವಕೀಲರು, ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ ಬೆಂಗಳೂರು. ಶ್ರೀ ಎಸ್ ರಘುನಾಥ್, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರು, ಬೆಂಗಳೂರು. ಶ್ರೀ ಲಕ್ಷ್ಮೀಕಾಂತ್, ಅಖಿಲ ಕರ್ನಾಟಕ ಬಾ ಬ್ರಾಹ್ಮಣ ಮಹಾಸಭಾ ಹಿರಿಯ ಉಪಾಧ್ಯಕ್ಷರು, ಬೆಂಗಳೂರು. ಶ್ರೀ ಶಶಾಂಕ್ ಶರ್ಮಾ, ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ ರಾಷ್ಟ್ರೀಯ ಯುವ ಘಟಕ ಅಧ್ಯಕ್ಷರು. ಶ್ರೀ ಅಂಬರೀಶ್ ಗೋಂದಾಳ್, ಅಕ್ಷಯ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರು, ಬೆಂಗಳೂರು. ಶ್ರೀ ಮಹೇಂದ್ರ ಮನೋಜ್ ಜೈನ್, ಮಾರುತಿ ಮೆಡಿಕಲ್ ಸ್ಟೋರ್, ಬೆಂಗಳೂರು. ಶ್ರೀ ಸುಂದರ್ ಮುರುಗೇಶನ್, ವಾಸನ್ ಐಕೇರ್ ಮುಖ್ಯಸ್ಥರು, ಬೆಂಗಳೂರು. ಶ್ರೀ ಭಾನುಪ್ರತಾಪ್, ಅರ್ಕ ಅನುಗ್ರಹ ಹಾಸ್ಪಿಟಲ್ ಮುಖ್ಯಸ್ಥರು, ಬೆಂಗಳೂರು. ಶ್ರೀಮತಿ ಡಾಕ್ಟರ್ ರಂಜನಿ ಎನ್ ಅಭಿರಾಮನ್, ಅಗ್ನ ಆಯುರ್ ಕೇಂದ್ರ ಮುಖ್ಯಸ್ಥರು, ಬೆಂಗಳೂರು. ನಿರೂಪಣೆ ಶ್ರೀ ಜೆ ನರಸಿಂಹಮೂರ್ತಿ, ಹಾಸ್ಯ ಕಲಾವಿದರು ಹಾಗೂ ನಿರೂಪಕರು, ಸಿರುಗುಪ್ಪ.
ಆಹ್ವಾನಿತರು ರಾಜ್ಯ ಘಟಕದ ಪದಾಧಿಕಾರಿಗಳು: ಶ್ರೀ ಜಿ ಹರೀಶ್ ಆಚಾರ್ ಗೌರವಾಧ್ಯಕ್ಷರು, ಶ್ರೀ ಡಾಕ್ಟರ್ ಜೆ ಶ್ರೀನಿವಾಸ ಮೂರ್ತಿ ರಾಜ್ಯಾಧ್ಯಕ್ಷರು, ಶ್ರೀ ಡಾಕ್ಟರ್ ಸತೀಶ್ ಸಿಂಹ ರಾಜ್ಯ ಕಾರ್ಯದರ್ಶಿಗಳು, ಶ್ರೀ ಡಾಕ್ಟರ್ ಚೇತನ್ ಶರ್ಮಾ ರಾಜ್ಯ ಉಪಾಧ್ಯಕ್ಷರು, ಶ್ರೀ ಕೆ ಪ್ರಹ್ಲಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಶ್ರೀ ಫಣೀಂದ್ರ ಶರ್ಮಾ ಸಹ ಕಾರ್ಯದರ್ಶಿಗಳು, ಶ್ರೀ ಶ್ಯಾಮ್ ಸುಂದರ್ ಜೋಯಿಶ್ ರಾಜ್ಯ ಖಜಾಂಚಿ, ಶ್ರೀ ಹರೀಶ್ ಬಿ ಎನ್ ಶ್ರೀ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳು, ಶ್ರೀ ಅಮರೇಶ್ ಮಡಿವಾಳರ್ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳು, ಶ್ರೀ ಮಂಜುನಾಥ್ ಭಟ್ ರಾಜ್ಯ ಕಚೇರಿ ಕಾರ್ಯದರ್ಶಿಗಳು, ಶ್ರೀ ರಘು ದೀಕ್ಷಿತ್ ನಿರ್ದೇಶಕರು, ಶ್ರೀ ವೇಣುಗೋಪಾಲ್ ಶರ್ಮಾ ನಿರ್ದೇಶಕರು, ಶ್ರೀ ದ್ವಾರಕನಾಥ್ ಶರ್ಮಾ ನಿರ್ದೇಶಕರು, ಶ್ರೀ ಕೇಶವ್ ಶರ್ಮಾ ನಿರ್ದೇಶಕರು ಬೆಂಗಳೂರು ಉಸ್ತುವಾರಿ, ಶ್ರೀ ಕೊಂಡಿ ಶ್ರೀನಿವಾಸ್ ಆಚಾರ್ ಬೆಂಗಳೂರು ದಕ್ಷಿಣ ಉಸ್ತುವಾರಿ, ಶ್ರೀ ಬಿ ಸುಮಂತ್ ಬೆಂಗಳೂರು ಉತ್ತರ ಉಸ್ತುವಾರಿ, ಶ್ರೀ ಹೇಮಂತ್ ಕುಮಾರ್ ನಿರ್ದೇಶಕರು. ಶ್ರೀ ಅಸರಗೋಡು ಜಯಸಿಂಹ, ಕರ್ನಾಟಕ ರಾಜ್ಯ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ, ಕರ್ನಾಟಕ ಸರ್ಕಾರ, ಬೆಂಗಳೂರು. ಇನ್ನು ಇದೇ ರೀತಿಯ ಸುದ್ದಿಗಳಿಗಾಗಿ ಬೆಂಗಳೂರು ಒನ್ ನ್ಯೂಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಮತ್ತು ಶೇರ್ ಮಾಡಿ.
ಅಸಂಘಟಿತ ಪುರೋಹಿತ ಕಾರ್ಮಿಕರ ಫೆಡರೇಷನ್ ರಾಜ್ಯ ಘಟಕದ ಮೊದಲನೇ ವರ್ಷದ ಸಮಾವೇಶ. ವೇದಿಕೆ ಮೇಲೆ ಇರ್ತಕ್ಕಂಥ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಬಿ ಅನಂತಮೂರ್ತಿ ಅವರೇ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದ ಬಿ ಎನ್ ಮಹೇಶ್ ಕುಮಾರ್ ಅವರೇ, ಹಾಗೂ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಹಿರಿಯ ಉಪಾಧ್ಯಕ್ಷರಾದ ಲಕ್ಷ್ಮೀಕಾಂತ್ ಅವರೇ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಹಿರಿಯ ಇನ್ನೊಬ್ಬ ಉಪಾಧ್ಯಕ್ಷರಾದ ರಾಮಪ್ರಸಾದ್ ಅವರೇ, ವಿಶ್ವ ಮಧ್ವ ಮತ ವೆಲ್ಫೇರ್ ಫೌಂಡೇಶನ್ ಮುಖ್ಯಸ್ಥರ ರಾಜ್ಯಾಧ್ಯಕ್ಷರಾದ ವೆಂಕೋಬರಾವ್ ಬುಕ್ಸಾಗರ್ ಅವರೇ, ಹಾಗೆ ನಮ್ಮ ಸಂಸ್ಥೆಯ ರಾಷ್ಟ್ರೀಯ ಸಂಸ್ಥೆಯ ಹರ್ಷ ಮುತಾಲಿಕ್ ಅವರೇ, ಹಾಗೆ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ರಂಜಿನಿ ಡಾಕ್ಟರ್ ಅವರೇ, ಹಾಗೆ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ, ಹಾಗೆ ನಮ್ಮ ಕರ್ನಾಟಕ ರಾಜ್ಯ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾಗಿರ್ತಕ್ಕಂಥ ಜಯಸಿಂಹ ಅವರೇ, ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ಗಣ್ಯರನ್ನು ನಮಸ್ಕಾರವನ್ನು ಮಾಡ್ತಾ ವಂದಿಸುತ್ತಾ ನನ್ನ ಒಂದು ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೀನಿ. ಹೋದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇದೇ ದಿನದಂದು ನಮಗೆ ರಾಜ್ಯ ಘಟಕದ ಅಧ್ಯಕ್ಷರಾಗಿ ಅಂತೇಳಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಬಿ ಅನಂತಮೂರ್ತಿಗಳು, ಹಾಗೆ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದ ಬಿ ಎನ್ ಮಹೇಶ್ ಕುಮಾರ್ ಅವರು, ಹಾಗೆ ರಾಷ್ಟ್ರೀಯ ಪದಾಧಿಕಾರಿಗಳೆಲ್ಲರೂ ಸೇರಿ ನಮ್ಮನ್ನು, ನಮ್ಮದು ಬಳ್ಳಾರಿ ಜಿಲ್ಲೆ ಸಿರುಗುಪ್ಪಲಿಂದ ಬಂದಿದ್ದೇನೆ. ಈ ಒಂದು ಸಿರುಗುಪ್ಪಲಿಂದ ನಮ್ಮನ್ನು ರಾಜ್ಯದಲ್ಲಿ ಕರ್ನಾಟಕ ರಾಜ್ಯ ನೀವು ಅಧ್ಯಕ್ಷರಾಗಬೇಕು ಅಂತೇಳಿ ನಮ್ಮ ಗಮನಕ್ಕೆ ದೂರವಾಣಿ ಮುಖಾಂತರ ತಿಳಿಸಿದರು. ಅದೇ ವಿಚಾರವಾಗಿ ಬೆಂಗಳೂರಿಗೆ ಹೋಗಿ ರಾಷ್ಟ್ರೀಯ ಕಚೇರಿಯಲ್ಲಿ ಕೂತ್ಕೊಂಡು ಈ ಥರ ಈ ಥರ ಕಾರ್ಯಕ್ರಮ ಇದೆ, ರಾಜ್ಯ ಮಟ್ಟದಲ್ಲಿ ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕರ ಫೆಡರೇಷನ್ ಇದೊಂದು ರಾಷ್ಟ್ರೀಯ ಸಂಸ್ಥೆ ಇರೋದರಿಂದ ಕರ್ನಾಟಕ ರಾಜ್ಯದಲ್ಲಿ ತಾವು ಒಂದು ಪುರೋಹಿತರ, ಅರ್ಚಕರು ಹಾಗೂ ಅಡಿಗೆಯವರ ಒಂದು ಸೇವೆಗಾಗಿ ತಾವು ಒಂದು ಪದಗ್ರಹಣ ಮಾಡಬೇಕು ಅಂತೇಳಿ ನಮ್ಮನ್ನು ಕೇಳಿಕೊಂಡ್ರು. ಹಾಗಾಗಿ ತುಂಬ ಆಲೋಚನೆಯಲ್ಲಿ ಮಾಡಿದ್ವಿ. ಒಂದು ತಾಲೂಕು ಸಂಘಟನೆ ಮಾಡಬೇಕಾದ್ರೆ, ಒಂದು ಜಿಲ್ಲಾ ಸಂಘಟನೆ ಮಾಡಬೇಕಾದ್ರೆ, ಇಡೀ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆಗಳ ಸಂಘಟನೆ ಮಾಡಬೇಕಾದ್ರೆ ಸ್ವಲ್ಪ ಆಲೋಚನೆ ಮಾಡಿ ಹೇಳ್ತೀನಿ ಅಂತೇಳಿ ಅವ್ರಿಗೆ ಒಂದು ಮಾತು ಹೇಳಿದ್ವಿ. ಯಾಕಂದ್ರೆ ಒಂದು ತಾಲೂಕು ಸಂಘಟನೆ ಮಾಡಬೇಕಾದ್ರೆ ಸಣ್ಣ ಕೆಲಸ ಅಲ್ಲ, ಅದು ಇಡೀ ಸ್ಟೇಟಲ್ಲಿ ಸಂಘಟನೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ಹೇಗೆ ಮಾಡ್ಬೇಕಂತೇಳಿ ತುಂಬ ಆಲೋಚನೆಯಲ್ಲೇ ಇತ್ತು. ಹಾಗಾಗಿ ಒಂದು ತಿಂಗಳು ಸಮಯವನ್ನು ತೆಗೆದುಕೊಂಡು ಅವ್ರಿಗೆ ಹೇಳಿದ್ವಿ, ಆಯಿತು ಅಂತೇಳಿ ವಿಚಾರ ಮಾಡಿದ್ವಿ. ಈ ಒಂದು ಒಪ್ಪಿಕೊಂಡು ರಾಜೇಶ್ವರಿ ದೇವಸ್ಥಾನದಲ್ಲಿ ಪ್ರಥಮ ವರ್ಷದ ಉದ್ಘಾಟನೆ ಸಮಾರಂಭ ಬೆಂಗಳೂರಲ್ಲಿ ಆಯಿತು. ಅದಕ್ಕೆ ನಮ್ಮ ಲಂಕಾ ಚಂದ್ರಶೇಖರ್ ಅವರು ಆ ಒಂದು ಸ್ಥಳವನ್ನು ಕೊಟ್ಟು, ಆ ಜಾಗವನ್ನು ಕೊಟ್ಟು, ಹಾಗೆ ನಮ್ಮ ಎಲ್ಲ ವ್ಯವಸ್ಥೆಗಳನ್ನು ಅವರು ಮಾಡಿದ್ರು ಅಂದಿನ ದಿವಸ. ಹಾಗಾಗಿ ಅಂದಿನ ದಿವಸ ರಾಜೇಶ್ವರಿ ದೇವರ ಅನುಗ್ರಹದೊಂದಿಗೆ ರಾಜ್ಯಾದ್ಯಂತ ನಾವು ಏನು ಮಾಡಿದ್ವಿ ಅಂದರೆ ಸಂಘಟನೆಗೆ ಪ್ರಾರಂಭ ಮಾಡಿದ್ವಿ. ಮೂವತ್ತೊಂದು ಜಿಲ್ಲೆಗಳ ಸಂಘಟನೆ ಆಗಬೇಕು, ಇನ್ನೂರ ಇಪ್ಪತ್ನಾಲ್ಕು ತಾಲೂಕುಗಳ ಸಂಘಟನೆ ಆಗಬೇಕು. ನಮ್ಮ ಹಿಂದೂ ಪರ ಅರ್ಚಕರು ಪುರೋಹಿತರು ಯಾರ್ಯಾರಿದ್ದಾರೆ ಅವರೆಲ್ಲ ಅರ್ಚಕರು ಪುರೋಹಿತರನ್ನು ಒಗ್ಗೂಡಿಸಬೇಕಂತೇಳಿ ಮನೋನಿಶ್ಚಯ ಮಾಡಿಕೊಂಡು ನಾವು ಕೆಲವೊಂದು ವಾಟ್ಸಪ್ ಗ್ರೂಪ್ ಗ್ರೂಪ್ಗಳಲ್ಲಿ ಈ ಥರ ನಮ್ಮ ಒಂದು ಸಂಸ್ಥೆ ಪ್ರಾರಂಭ ಆಗಿದೆ ಕರ್ನಾಟಕ ರಾಜ್ಯದಲ್ಲಿ. ಈ ಒಂದು ರಾಜ್ಯ ಘಟಕದಲ್ಲಿ ನಮ್ಮ ಅರ್ಚಕರು, ಪುರೋಹಿತರು, ಅಡಿಗೆಯವರು, ವಿಪ್ರ ಬಾಂಧವರು ಅಥವಾ ಹಿಂದೂ ಬಾಂಧವರು ಎಲ್ಲರೂ ಒಗ್ಗೂಡಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ನಾವು ಸರ್ಕಾರದ ಸೌಲಭ್ಯಗಳನ್ನು ಕೊಡಿಸಬೇಕು, ಹಾಗೆ ಮುಂದಿನ ದಿನಗಳಲ್ಲಿ ನಮ್ಮ ಸಂಸ್ಥೆಯಿಂದ ಆಗ್ತಕ್ಕಂಥ ಯೋಜನೆಗಳನ್ನು ಕೊಡಬೇಕಂತೇಳಿ ಮೂವತ್ತೊಂದು ಜಿಲ್ಲೆಗಳ ಸಂಘಟನೆ ಮಾಡಿ, ಆ ಸಂಘಟನೆಯಲ್ಲಿ ಪ್ರತಿ ಜಿಲ್ಲಾ ಒಬ್ಬ ಸದಸ್ಯರನ್ನು ನೇಮಕ ಮಾಡಿ ಪ್ರತಿ ಜಿಲ್ಲೆಗೆ ಒಬ್ಬ ಉಸ್ತುವಾರಿಗಳಂತೇಳಿ ಮೊದಲು ನೇಮಕ ಮಾಡಿದ್ವಿ. ಈ ನೇಮಕದಲ್ಲಿ ನಾವು ಒಬ್ಬರೇ ಮಾಡಿಲ್ಲ, ನಮ್ಮ ಜೊತೆ ಜೊತೆಯಾಗಿ ಇಲ್ಲಿವರೆಗೂ ನಮ್ಮ ಕಾರ್ಯಾಧ್ಯಕ್ಷರಾದ ಸತೀಶ್ ಸಿಂಹ ಅವರು ನಮ್ಮ ಜೊತೆಗೂಡಿ ರಾಜ್ಯ ಉದ್ದಕ್ಕೂ ನಮ್ಮ ಜೊತೆಗೆ ಬಂದು, ಹಾಗೆ ಬರೀ ನಾವು ಯಾಕೆ ಹೇಳ್ತಿದ್ದೀನಿ ಇಬ್ಬರ ಹೆಸರು ಅಂದ್ರೆ, ನಮ್ಮ ರಾಜ್ಯ ಪದಾಧಿಕಾರಿಗಳು ಎಲ್ಲರೂ ಬಂದರೂ ಕೂಡ ನಮ್ಮ ಜೊತೆಲಿ ಸತೀಶ್ ಸಿಂಹ ಅವರು ಕೂಡ ಇಡೀ ರಾಜ್ಯದಲ್ಲಿ ಅನೇಕ ಜಿಲ್ಲೆಗಳು, ಅನೇಕ ತಾಲೂಕುಗಳು ಉದ್ಘಾಟನೆಗಳನ್ನು ಆಗಿದೆ. ಈಗಾಗಲೇ ಪ್ರಪ್ರಥಮವಾಗಿ ರಾಜ್ಯದಲ್ಲಿ ಉದ್ಘಾಟನೆ ಮಾಡಿರ್ತಕ್ಕಂಥ ಜಿಲ್ಲೆ ಶಿವಮೊಗ್ಗ ಜಿಲ್ಲೆ, ಪ್ರಪ್ರಥಮವಾಗಿ ನಾವು ಮಾಡಿರ್ತಕ್ಕಂಥ ಜಿಲ್ಲೆ. ಈ ಒಂದು ಸಾಗರದಿಂದ ಪ್ರಾರಂಭ ಆಗಿದೆ, ಇವತ್ತಿನ ಸಾಗರ ಮಟ್ಟಿಗೆ ಬೆಳಕಂತ ಹೋಗಿದೆ ಈ ಒಂದು ಸಂಸ್ಥೆ ಅಂತ ಹೇಳಕ್ಕೆ ನಮಗೆ ಸಂತೋಷ ಆಗ್ತದೆ. ಈ ಒಂದು ಸಾಗರ ಜಿಲ್ಲೆ ಉದ್ಘಾಟನೆ ಆದ ನಂತರ ಚಿಕ್ಕಬಳ್ಳಾಪುರ ಜಿಲ್ಲೆ ಆಯಿತು. ಚಿಕ್ಕಬಳ್ಳಾಪುರ ಜಿಲ್ಲೆ ಆದ ನಂತರ ಕೊಡಗು ಜಿಲ್ಲೆ ಉದ್ಘಾಟನೆ ಆಯಿತು. ಅದಾದ ನಂತರ ಚಿಕ್ಕಮಗಳೂರು ಜಿಲ್ಲೆ ಉದ್ಘಾಟನೆ ಆಯಿತು, ಬಳ್ಳಾರಿ ಜಿಲ್ಲೆ ಉದ್ಘಾಟನೆ ಆಯಿತು, ಗದಗ ಜಿಲ್ಲೆ ಉದ್ಘಾಟನೆ ಆಯಿತು, ಮಸ್ಕಿ ತಾಲೂಕು ಉದ್ಘಾಟನೆ ಆಯಿತು. ಹಾಗೆ ಗದಗ ಜಿಲ್ಲಾ, ಬಾಗಲಕೋಟೆ ಜಿಲ್ಲಾ, ಎಲ್ಲ ಜಿಲ್ಲೆಗಳು ಇಲ್ಲಿವರೆಗೆ ನಾವು ಉದ್ಘಾಟನೆ ಮಾಡ್ಕೊಂಡು ಬಂದಿದ್ವಿ. ಇನ್ನು ಹದಿನೇಳು ಜಿಲ್ಲೆಗಳು, ನೂರ ತೊಂಬತ್ತು ತಾಲೂಕುಗಳು ಉದ್ಘಾಟನೆಗೆ ಸಿದ್ಧಗೊಂಡಿವೆ. ಇನ್ನು ಮುಂದೆ ಅವೆಲ್ಲ ತಾಲೂಕುಗಳಲ್ಲಿ ಉದ್ಘಾಟನೆ ಮಾಡೋಕ್ಕೆ ನಾವು ಸದಾ ಸಿದ್ಧರಿದ್ದೇವೆ. ನಾವು ಸಂಘಟನೆ ಮಾಡಿದ್ದು ಕೇವಲ ಐದೂವರೆ ತಿಂಗಳು ಮಾತ್ರ. ಐದೂವರೆ ತಿಂಗಳಲ್ಲಿ ಈ ಸಂಘಟನೆ ಆಗಿದೆ. ಈ ಒಂದು ಸಂಘಟನೆಯಲ್ಲಿ ಹದಿನೆಂಟು ಸಾವಿರ ಅರ್ಚಕರು ಪುರೋಹಿತರು ನೋಂದಣಿ ಆಗಿದ್ದಾರೆ.
Audio Jungle.